ಸುಂದ್ರ, ಸುಂದ್ರ, ಹೋಟ್ಲಿಗೆ ಹೋಗಿ ತಿಂಡಿ ತರ್ತೀನಿ ಅಂತ ಹೋದವನು ಇನ್ನೂ ಬರಲೇ ಇಲ್ಲ. ಹೊಟ್ಟೆ ಬೇರೆ ಹಸುವಾಗ್ತದೆ, ಸಂಕಟ ಆಗ್ತದೆ, ತಡಿಕೆ ಆಗ್ತಾ ಇಲ್ಲ.
ರೀ ರೀ,
ಮೀನಾಕ್ಷಿ, ಇಲ್ಲ ಕಣೆ,
ಅಯ್ಯೋ, ನನ್ನ ಗಂಡ ಸರಿಯಾದ ಸಮಯಕ್ಕೆ ಊಟ ತಿಂಡಿ ಮಾಡಲಿಲ್ಲ ಅಂದರೆ ಹಸುವೆ ತಡ್ಕೊಳ್ಳಲ್ಲ.
ಊಟ ಆಗ್ಲಿಲ್ಲ ಕಣೆ.
ಅಂಥದ್ರಲ್ಲಿ ಇವತ್ತಿನ್ನೂ ಮಾಡಿಲ್ಲ ಅಂತಿದಾರಲ್ಲ. ಇವ್ರ ಪರಿಸ್ಥಿತಿ ನೋಡ್ತಿದ್ರೆ ನನ್ನ ಕರಳ ಕಿತ್ತು ಬರ್ತಿದ್ಯಲ್ಲ.
ಮೀನಾಕ್ಷಿ, ಮೀನಾಕ್ಷಿ, ನಾವು ತಂದ ಕರ್ಮನ ನಾವು ಅನುಭವಿಸ್ಲೇಬೇಕಲ್ಲ ಮೀನಾಕ್ಷಿ. ಮಕ್ಕಳು ಕೊಡೋ ಕಾಣಿಕೆನ ನಾವು ಸ್ವೀಕರಿಸಲೇಬೇಕಲ್ಲ ಮೀನಾಕ್ಷಿ. ಮೀನಾಕ್ಷಿ, ಇನ್ನೇನು ಅಳ್ದೆ ಇನ್ನೇನ್ ಮಾಡನೆ? ನೀ ಹತ್ರ ನನ್ನ ಕಣ್ಣಲ್ಲಿ ರಕ್ತನೇ ಬರ್ತದೆ ಮೀನಾಕ್ಷಿ.
ಅತ್ತೆ, ಓಹೋ, ತಾವು ಇಲ್ಲಿದ್ದೀರೋ? ಈ ಮುದ್ಕನ್ ಜೊತೆ ಆಟೆ ಹೊಡೆಯುತ್ತಾ ನಿಂತ್ಕೊಂಡ್ರೆ ನಿಮ್ ಒಟ್ಟಿಗೆ ಕೂಳಿ ಯಾರಾಗ್ತಾರೆ ಅತ್ತೆ? ಹ, ಮನೇಲಿ ಎಲ್ಲ ಕೆಲ್ಸನ ಮಾಡಿ ಮುಗಿಸಿದ್ರೆ ತಾನೇ ನಿಮ್ಗೆ ಹೊಟ್ಟೆಗೆ ಹಾಕೋಕ್ಕಾಗೋದು. ನೋಡಿ, ಲಾಟ್ ಲಾಟು ಬಟ್ಟೆಗಳು ಹಾಗೆ ಇದೆ, ವಾಷಿಂಗ್ ಮಿಷಿನ್ಗೆ ಹಾಕ್ಬೇಡಿ, ಹ್ಯಾಂಡ್ ವಾಶ್ ಮಾಡಿ, ಗೊತ್ತಾಯ್ತಾ? ಬಟ್ಟೆ ಒಗೆದ್ರೆ ಮಾತ್ರ ಹೊಟ್ಟೆಗೂಟ ಅತ್ತೆ.
ಆಯ್ತಮ್ಮ, ಮಾಡಿ. ಅದನ್ನು ಬಿಟ್ಟು ಈ ಮುದ್ಕನ್ ಜೊತೆ ಮಾತಾಡ್ಕೊಂಡಿದ್ದೆ ಅಂತ ಹೇಳಿ.
ಮೀನಾಕ್ಷಿ, ಅವಳು ಏನು ಅಂದ್ಲು ಅಂತ ನೀವು ಇದಂತೀರಾ? ಸುಮ್ನಿರ, ಏನು ಮಾತಾಡ್ಬೇಡ.
ಕಟ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೇಡಂತೆ.
ಹಾಗಂತ ಅವಳು ಮಾತಾಡೋದನ್ನೆಲ್ಲ ಸರಿ ಅನ್ಕೊಂಡು ನೀವು ಸುಮ್ಮನಾಗ್ತೀರಾ?
ಆಯ್ತು ಕಣೆ, ಅವ್ರೇನೇ ಅನ್ಲಿ, ನೀನು ಸುಮ್ಮನೆ ಇದ್ಬಿಡೆ.
ಓಹೋ, ನೀನು ಸುಮಾರಾಗಿ ಇದೆಯಾ ಕಣಯ್ಯ. ಅಲ್ಲ, ತೊಟ್ಲುನು ತೂಗ್ತೀಯ, ಮಗುನು ಚಿವುಟ್ತೀಯ. ಅಲ್ಲಯ್ಯ, ನೀನು ತೆಪ್ಪಗಿದ್ದಿದ್ರೆ ನೀನ್ ಯಾಕೆ ಈ ಒಮ್ಮ ಬಂದು ನಿನ್ನನ್ನ ಮಾತಾಡ್ಸ್ಕೊಂಡು ಇಲ್ಲಿ ಸಮಯನ ವ್ಯರ್ಥ ಮಾಡ್ತೀಯ? ಬಾಮ ಈ ಕಡೆ, ಮಾಡೋ ಕೆಲ್ಸ ಮಾಡೋ ಅಂದ್ರೆ ಆಹಾಹಾ, ಈ ತರ ಮಳ್ಳಿ ನಾಟಕ ಆಡೋದ್ರಲ್ಲಿ ನೀನ್ ಎತ್ತಿದ ಕೈ ಬಿಡೋ. ಹಾ, ಅಲ್ಲ ಕಣಯ್ಯ, ವಯಸ್ಸಾಯ್ತು, ಮುದಿ ಗೂಬೆ ತರ ಮೂಲೆಯಲ್ಲಿ ಬಿತ್ಕೊಂಡಿರೋದ್ ಬಿಟ್ಟು ಏನಯ್ಯ ನಿಂದು ಕಾಯಿಲೆ?
ದೀಪಾ, ನನ್ನ ದೇವ್ರನ್ನ ನನ್ ಕಣ್ ಮುಂದೆನೆ ಗೂಬೆ ಅಂತ್ಯ. ಇನ್ನೊಂದು ಸಾರಿ ಅವ್ರ ಬಗ್ಗೆ ಮಾತಾಡಿದ್ರೆ ಪರಿಣಾಮ ನೆಟ್ಟಗಿರಲ್ಲ.
ಏನ್ ಮಾಡ್ತೀಯ? ಆ ಏನ್ ಮಾಡ್ತೀಯ ಅಂತ? ಹಾ, ನಿನ್ನ ಹೊಟ್ಟೆಲ್ ಕೂಳಾಕಿ ಇನ್ನು ಇಟ್ಕೊಂಡಿದೀನಿ ನೋಡು.
ದೀಪಾ, ದೀಪಾ,
ಅಪ್ಪ ಬಾರಪ್ಪ, ತಿಂಡಿ ತಂದಿದ್ದೀನಿ, ಸ್ವಲ್ಪ ತಿನ್ನುವಂತೆ. ಅಮ್ಮ ನೀನು ಬಾರಮ್ಮ, ಇಡ್ಲಿ ತಂದಿದ್ದೀನಿ, ತಿನ್ನುವಂತೆ.
ಓಹೋ ಸುಂದರ್, ಯಾವ ಹೋಟ್ಲಲ್ಲಿ ಇಟ್ಟು ರುಬ್ಬಿ ಪಾತ್ರೆ ತೊಳೆದು ತಂದಿರೋ ಇಡ್ಲಿನ ನಿಮ್ಮ ಅಪ್ಪ ನಿಮ್ಮ ಅಮ್ಮಂಗೆ ಕೊಡ್ಬೇಕು ಅನ್ಕೊಂಡಿದ್ಯಪ್ಪ? ಹಾ, ನಿಮ್ಮ ಅಪ್ಪನಿಗೆ ಕೊಡು, ಹಸ್ಕೊಂಡಿದ್ದಾರೆ. ನಿಮ್ಮ ಅಮ್ಮಂಗೆ ನಮ್ಮ ಮನೇಲಿ ಬೇಜಾನ್ ಕೂಳಾಕಿದ್ದೀನಿ, ತಿಂದಿರುತ್ತೆ.
ಅದಕ್ಕೆ ನಾನ್ ನಿಮ್ ಜೊತೆ ಮಾತಾಡ್ಲಿಲ್ಲ, ನಿಮ್ ಜೊತೆ ನಾನು ಮಾತಾಡೋದೂ ಇಲ್ಲ. ಅಪ್ಪ ಬಾರಪ್ಪ, ಸ್ವಲ್ಪ ತಿಂಡಿ ತಿನ್ನುವಂತೆ.
ಹಾ, ಹೋಗೋಗು, ಕರ್ಕೊಂಡೋಗು.
ಅಮ್ಮ ಬಾರಮ್ಮ, ತಿಂಡಿ ತಿನ್ನುವಂತೆ. ಅಮ್ಮ.
ಅತ್ತೆ ಬನ್ನಿ ಅತ್ತೆ. ಹ, ನಿಮ್ಮಮ್ಮ ಹೇಗ್ ತಗೋತಾರೆ? ಅವ್ರು ಬಾಗಾಗಿ ನಮ್ ಜೊತೆ ಇರೋದು, ನಿನ್ನ ಮನೆಗ್ ಬಂದು ತಿನ್ನೋದಿಕ್ಕಲ್ವಲ್ಲ ಅತ್ತೆ.
ಅಪ್ಪ, ಇವಳ ಜೊತೆಲೆ ಮಾತು ನಮ್ಗೇನಪ್ಪ, ಬಾರಪ್ಪ ತಿಂಡಿ ತಿನ್ನುರಂತೆ.
ಮುದ್ದು ಮಗನಿಗೆ.
ಫೋನೇ ಕಟ್ ಮಾಡು, ನಾನು ಇನ್ನೂ ಸುಮ್ಮನೆ ಹೋಗ್ಲೆ. ಅಯ್ಯೋ ದೇವ್ರಿ, ಹೆತ್ತ ಮಗನ ಹತ್ರ ಎರಡು ಮಾತು ಮಾತಾಡಕ್ ಆಗದೆ ಇರೋಂತ ಸ್ಥಿತಿ ನಂದಾಗೋಯ್ತಲ್ಲಪ್ಪ ದೇವ್ರಿ.
ಆಹಾಹಾಹಾ, ನೀನು ಸುಮಾರಾಗಿ ಇದೆಯಾ. ಮಳ್ಳಿ ಮಳ್ಳಿ ಮಂಚಕಷ್ಟು ಅಂದ್ರೆ ಮೂರು ಮತ್ತೊಂದು ಅಂತ. ಅಲ್ಲಮ್ಮ, ನೀನೇ ಜೋರ್ ಮಾಡಿ ನೀನೇ ಬೈದು ಕುಡಿಯೋಕೆಲ್ಲ ಬಂದು ಅಯ್ಯಯ್ಯೋ ನನ್ನ ಮಗನ ಹತ್ರ ಮಾತಾಡೋದಕ್ಕೂ ನಂಗೆ ಅಂತ ಡೌ ಮಾಡ್ತೀಯ. ಏನ್ ಬಂದಿದೆ?
ಅಲ್ಲೇ
ಇದೇ ಇರ್ಗಂತೆ ಅಂತ ಬಿಡು, ಅದೇನು ಇಲ್ಲ ಕಣ.
ಏನ್ ಮಾಡ್ಬೇಕು ಅಂತಿದ್ಯಾ ಅದನ್ನ ಮಾಡ್.
ಅತ್ತೆ, ಏನತ್ತೆ, ಯಾವಾಗ ಮುದಿಗೂಬೆ ಹತ್ರ ಮಾತಾಡ್ತೀನೋ, ಯಾವಾಗ ಅವನ್ ಜೊತೆ ಓಡೋಗ್ತೀನೋ ಅಂತ ಸ್ಕೆಚ್ ಆಗ್ತಿರಂಗಿದೆ ನೋಡು. ಈ ಮನೆನ ನಂದಗೋಕುಲ ಮಾಡ್ತೀನಿ, ನಾನು ಹಾಗೆ ನಾನು ಹೀಗೆ ಅಂತ ಏನಾದ್ರೂ ಪ್ಲಾನ್ ಮಾಡಕ್ ಹೋದ್ರೆ ಒಂದ್ ಒಳ್ಳೆ ಗುಟ್ಟನ್ನ ಬಿಟ್ಕೊಡ್ಲಾ? ನಿನ್ನ ಮಗ ಶಂಕರ್, ಅವನು ಹೇಗಿದ್ರು ನನ್ನ ಜೊತೆಲೇ ಇರ್ತಾನೆ. ಅವನು ತಿನ್ನೋ ಅನ್ನಕ್ಕೆ ವಿಷ ಹಾಕಿ ಕೊಟ್ಟು ಸಾಯಿಸ್ಬಿಡ್ತೀನಿ ಅವನು. ಕಿರುಚ್ಬೇಡ, ಸಮಾಧಾನವಾಗಿ ಯೋಚನೆ ಮಾಡಿ ನಂದಗೋಕುಲ ಮಾಡ್ತೀರೋ ದೀಪ ಗೋಕುಲದಲ್ಲಿ ತೆಪ್ಪಗಿರ್ತೀರೋ ಅಂತ ಯೋಚನೆ ಮಾಡಿ. ಬಾಯತ್ತೆ.
ಹಂಗಲ್ಲ ಕಣೆ ದೀಪ.
ಅಮ್ಮ ಅಮ್ಮ ಯಾಕಮ್ಮ ಮಾತಾಡಮ್ಮ. ಅಮ್ಮ ಬೇರೆ ಆಗಿರುವುದು ಮನೆ ಮಾತ್ರ ಅಮ್ಮ, ಮನಸ್ಸಲ್ಲ ಅಮ್ಮ. ತಾಯಿ ಮಗ ಎಷ್ಟೇ ದೂರ ಇದ್ರು ಪ್ರೀತಿ ಮಾತ್ರ ತಾಯಿ ಮಗನ ಸಂಬಂಧ ಎಂದೂ ದೂರ ಆಗುದಿಲ್ಲ ಅಮ್ಮ. ಅಮ್ಮ ಮಾತಾಡಮ್ಮ, ಯಾಕಮ್ಮ ನನ್ನ ಜೊತೆ ಮಾತಾಡದಿಲ್ವೇನಮ್ಮ?
ಏ, ಯಾರ ನಿನ್ ತಾಯಿ?
ಅಮ್ಮ
ನಾನ್ ನಿನ್ ತಾಯಿನೂ ಅಲ್ಲ, ನೀನು ನೀನು ನನ್ನ ಮಗನೇ ಅಲ್ಲ.
ಅಮ್ಮ ಅಮ್ಮ ನಿಂತಮ್ಮ. ಅಯ್ಯೋ ಅಯ್ಯೋ ದೇವರೇ, ಏನು ತಪ್ಪು ಮಾಡಿದೆ ಅಂತ ನನಗೆ ಶಿಕ್ಷೆ? ಯಾವ ಪಾಪಕ್ಕಾಗಿ ನನಗೆ ಶಿಕ್ಷೆ? ಪ್ರೀತಿಸಿದ ಪ್ರಿಯಸೆಯನ್ನು ನನ್ನಿಂದ ದೂರ ಮಾಡಿದೆ. ನಂದನ ಮನವಂತಿದ್ದ ನಮ್ಮನೆಯನ್ನು ಛಿದ್ರ ಛಿದ್ರ ಮಾಡಿದೆ.
ವಯಸ್ಸಾದ ನನ್ನ ತಂದೆಗೆ ಸರಿಯಾದ ಊಟ ಇಲ್ಲದೆ ಇಲ್ಲದಾಗೆ ಮಾಡ್ದೆ. ಎತ್ತ ತಾಯಿಯ ಬಾಯಲ್ಲಿ ನನ್ನನ್ನ ಮಗನೇ ಎಲ್ಲ ಅಂತ ಹೇಳಿಸಿದೆ. ನನಗೆ ಯಾಕೆ ಈ ಶಿಕ್ಷೆ? ಯಾವ ಪಾಪಕ್ಕಾಗಿ ನನಗೆ ಈ ಶಿಕ್ಷೆ? ಇಲ್ಲ ಇಲ್ಲ, ನನ್ನಿಂದ ನಮ್ಮ ತಂದೆ ತಾಯಿ ದೂರ ಇರಬಾರ್ದು, ದೂರ ಇರಬಾರ್ದು. ನಾನು ಈ ಮನೆ ಬಿಟ್ಟು ಹೋದ್ರೆ ನಮ್ಮ ತಂದೆ ತಾಯಿ ಜೊತೆಗಿರ್ತಾರೆ. ಹೌದು ಹೌದು, ನಾನ್ ಮನೆ ಬಿಟ್ಟು ಹೋಗ್ಲೇಬೇಕು. ಅಮ್ಮ, ಅಪ್ಪ, ನನ್ನನ್ನ ಕ್ಷಮಿಸಿ ಬಿಡಿ.
ಲೋ ಮಗನೇ, ಇಲ್ಲಿ ನಿನ್ನ ತಾಯಿ ನಿನ್ನ ಹತ್ರ ಬಂದು ಮಾತಾಡೋ ಸ್ವಾತಂತ್ರ್ಯನೂ ಇಲ್ಲ ಕಣೋ. ಅಯ್ಯೋ, ನಾನು ಆಡಿರೋ ಮಾತಿಂದ ನನ್ನ ಮಗ ಅದೆಷ್ಟು ಮನ್ಸು ನೊಂದ್ಕೊಂಡೋ ನನಗೆ ಗೊತ್ತಿಲ್ಲ. ದೇವ್ರೇ, ಹೆತ್ತು ಮಗನ ಹತ್ರ ಐದು ನಿಮಿಷ ಮಾತಾಡೋ ಸ್ವಾತಂತ್ರ್ಯನ ನನ್ನಿಂದ ಕಿತ್ಕೊಂಡ್ಬಿಟ್ಟಲ್ಲ. ನನ್ನ ಪರಿಸ್ಥಿತಿ ಯಾವ ತಾಯಿಗೂ ಬರೋದು ಬೇಡಪ್ಪ.
ಏನಮ್ಮ ಅದು? ದೀಪ ಏನ್ ತಪ್ಪು ಮಾಡುದು ಅಂತ ಹೊಡೆದು ಕಳಿಸಿದ್ಯಮ್ಮ? ನಿಮ್ಗೆ ಈ ಮನೇಲಿ ತಿಂದು ತಿಂದು ಕೊಬ್ಬು ಜಾಸ್ತಿ ಆಗಿದೆ. ಇಲ್ಲ ಅಂದ್ರೆ ನಿನ್ನ ಗಂಡನ ಕಿವಿ ಮಾತು ಜಾಸ್ತಿ ಆಗಿರೋದು. ನೋಡಮ್ಮ, ನಾನು ಹೆಂಡತಿ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರೋದಿದ್ರೆ ಬಿದ್ದಿರಿ, ಇಲ್ಲ ಅಂದ್ರೆ ಎಲ್ಲಾರ ಕಣ್ಣು ಮರೆಯಾಗ ಹೋಗ್ಬಾರ್ದು.
ಏನಂದೆ? ನನ್ನನ್ನ ಎಲ್ಲಾದ್ರೂ ಹೊರಟೋಗು ಅಂದ? ಹೋಗ್ತಿದ್ದೆ ಕಣೋ, ನಿನ್ನ ಹತ್ರ ಈ ರೀತಿ ಹೋಗು ಅಂತ ಹೇಳಿಸ್ಕೊಂಡು ಹೋಗ್ತಾ ಇರ್ಲಿಲ್ಲ, ಅದಕ್ಕಿಂತ ಮುಂಚೆನೆ ಹೋಗ್ತಿದ್ದೆ. ಆದ್ರೆ ಈ ಮನೆಯಲ್ಲಿ ನಿನ್ನ ಹುಲಿ ಬಾಯಿಗೆ ಹಾಕ್ಬಿಟ್ಟು ಹೇಗೆ ಹೋಗೋದು ಅಂತ ನಿನ್ನ ಕಾವಲಾಗಿ ತಾಯಿ ಇನ್ನು ಈ ಮನೆಯಲ್ಲೇ ಇದ್ದಾಳು.
ಅಮ್ಮ, ನನ್ನ ಹೆಂಡ್ತಿನ ಊರೇ ಅಂತೆಮ್ಮ. ನನ್ನ ಹೆಂಡತಿ ಎಂತ ಕರುಣಮಯಿ ಗೊತ್ತೇನಮ್ಮ? ಅವಳ ಹೃದಯ ವಿಶಾಲವಾದದ್ದು. ಅವಳಲ್ಲಿರೋ ಹೃದಯದಿಂದ ನನಗೊಂದು ಕಿಂಚಿತ್ರ ಯಾರು ಇದ್ದಿದ್ರೆ ಈ ಮನೆ ಇಂಥ ಪರಿಸ್ಥಿತಿಗೆ ಬರ್ತಿರ್ಲಿಲ್ಲ ಅಮ್ಮ, ಬರ್ತಿರ್ಲಿಲ್ಲ.
ಹೌದು, ನಿನ್ ಹೆಂಡತಿ ಕರುಣಾಮಯ್ಯ. ಪಾಪ ಇವಳಿಗೇನಪ್ಪ ಅರ್ಥ ಆಗ್ಬೇಕು? ಹೋಗೋ ಹೋಗೋ ಹೆಂಡತಿ ಗುಲಾಮ, ನಿನ್ಗೇನ್ ಗೊತ್ತಾಗ್ಬೇಕು? ಹೆಂಡತಿ ಕೈ ಕೆಳಗಿರೋನು ನೀನು.
ಏ ಮುದುಕ, ಈ ಮಾತನ್ನ ವಾಪಸ್ ತಕೋ. ಹೆಂಡತಿ ಗುಲಾಮ ನಾನಲ್ಲ ಕಣ, ಹೆಂಡತಿ ಗುಲಾಮ ನೀನು ಕಣ, ನೀನು.
ಅವರು ನಿನ್ನ ಹೆತ್ತ ತಾಯಿ ತಂದೆ ಕಣೋ, ನಾನು ಹೆತ್ತ ತಾಯಿ ಅನ್ನೋದನ್ನ ಮರ್ತು ಈ ರೀತಿ ಮಾತಾಡ್ತಿದ್ಯಲ್ಲ. ನೀನು ಒಬ್ಬ ಮಗನ. ಹೋಗು ಹೋಗು, ನೀನ್ ಹೆಂಡತಿ ಸೇರ್ಗಿರ್ಕೊಂಡು ಇಡೀ ಊರೆಲ್ಲ ತಿರ್ಗು. ಅವಳು ಬಿಚ್ಚಾಕಿರೋ ಸೀರೆ ಇದೆಯಲ್ಲ, ಕೂತ್ಕೊಂಡು ಹೋಗಿ. ನೀನ್ ಈ ರೀತಿ ನಮ್ ಮುಂದೆ ಬೆಳೆದು ಮಾತಾಡ್ತೀಯ ಅಂತ ನಮಗ್ ಗೊತ್ತಿದ್ದಿದ್ರೆ ಹುಟ್ಟುತ್ತಾನೆ ಹುಟ್ಟುತ್ತಾನೆ ನಿನ್ನ ಸಾಯಿಸ್ಬಿಡ್ತಿದ್ದೆ ಕಣೋ.
ಅಮ್ಮ, ನೀನು ಜನ್ಮ ಕೊಡು ಜನ್ಮ ಕೊಡು ಅಂತ ನಾನು ನಿನಗೆ ಅಪ್ಲಿಕೇಶನ್ ಹಾಕಿರ್ಲಿಲ್ಲ ಅಮ್ಮ. ನಿಮ್ಮ ತೀಟೆ ತೀರಿಸ್ಕೋ ಕರ್ಮಕ್ಕೆ ನಮಗೆ ಜನ್ಮ ಕೊಟ್ಟು ಈ ನರ್ಕಕ್ಕೆ ತಳ್ಬಿಟ್ಟಿದ್ದೀರಮ್ಮ, ಈ ನರ್ಕಕ್ಕೆ ತಳ್ಬಿಟ್ಟಿದ್ದೀರಿ.
ಮೀನಾಕ್ಷಿ, ಮೀನಾಕ್ಷಿ,
ಇದು ಒಂದು ಬಾಣ, ಇದು ಒಂದು ಜೀವನ. ನಿಮ್ಮಿಬ್ಬರ ಮುಖ ನೋಡೋದಕ್ಕೆ ನನಗೆ ಅಸಹ್ಯ ಆಗ್ತದೆ.
ಹೋಗೋ ಹೋಗೋ, ಈ ತಂದೆ ತಾಯಿನ ಎಷ್ಟು ಹೊಟ್ಟೆ ಹರಿಸ್ತಿದ್ಯಲ್ಲ, ನೀನು ಉದ್ಧಾರ ಆಗಲ್ಲ ಕಣೋ, ನೀನು ಉದ್ಧಾರ ಆಗಲ್ಲ.
ನಾವಿಕ ನಾವೋ ನಡೆಸುವರೆಲ್ಲೋ ಬಾಳಿ ಸಾಗಿದೆ ಬಾಳಿನ ನೌಕೆ. ನಾವಿಕ ನಾರೋ ನಡೆಸುವರೆಲ್ಲೋ ಸಾಗಿದೆ ಬಾಳಿನ ನೌಕೆ. ಆ
ಮೀನಾಕ್ಷಿ, ನಿನ್ ಗಂಡ ಇನ್ನೂ ಶಕ್ತಿಯಾಗಿದ್ದಾನೆ ಕಣೆ. ನಿನ್ನನ್ನು ಸಾಕುವ ಶಕ್ತಿ ನನಗೆ ಇನ್ನೂ ಬಲ ಇದೆ. ಬಾರೆ, ಬಾ, ಹೋಗೋಣ ಬಾರೆ, ಬಾ.
ನೀವು ನನ್ನನ್ನು ಸಾಕ್ತೀರಾ ಅಂತ ನನಗ್ ಚೆನ್ನಾಗ್ ಗೊತ್ತು. ಕಟ್ಕೊಂಡಿರೋ ಹೆಂಡತಿಗೆ ಒಂದು ತುತ್ತು ಒಂದು ತುತ್ತು ಅನ್ನ ಹಾಕೋದಕ್ಕೆ ನೀವು ದುಡಿತೀರಾ. ಒಂದ್ ವೇಳೆ ನಿಮ್ ಕೈಯಲ್ಲಿ ದುಡಿಯಕ್ಕಾಗ್ಲಿಲ್ಲ ಅಂದ್ರೆ ಇನ್ನೊಬ್ರ ಹತ್ರ ಕೈ ಚಾಚಾದ್ರೂ ನನಗೆ ಅನ್ನ ತಂದಾಕ್ತೀರಾ ಅಂತ ನನಗ್ ಚೆನ್ನಾಗ್ ಗೊತ್ತು ರೀ. ಆದ್ರೆ ನನ್ನ ಮಗ ನನ್ನ ಮಗ ಹುಲಿ ಬೋನಕ್ ಬಿದ್ದಿದ್ದಾನೆ. ಅವನು ಬಿಟ್ಟು ನಾನು ಹೇಗ್ರಿ ಬರ್ಲಿ? ಇಲ್ಲ, ಅವನು ಹೇಗಾದ್ರೂ ಮಾಡಿ ಹುಲಿ ಬಾಯಿಂದ ರಕ್ಷಣೆ ಮಾಡಿನೇ ರೀ. ನಾವಿಲ್ಲಿಂದ ಹೋಗಕ್ಕಾಗದು ಇಲ್ಲ ಅಂದ್ರೆ ಇಷ್ಟು ವರ್ಷ ನಾವು ಕಷ್ಟಪಟ್ಟಿರೋದು ನೀರಲ್ಲಿ ಹೋಮ ಬೆರೆಸ್ದಂಗಾಗುತ್ತೆ, ನೀರಲ್ಲಿ ಹೋಮ ಬೆರೆಸ್ದಂಗ.
ಬಿಡುಗಡೆ, ಬಿಡುಗಡೆ ಯಾರಿಂದ? ಯಾರು ಬಿಡುಗಡೆ? ಯಾರಿಂದ? ಯಾರು? ಯಾರು? ನಾನು ಅಂದುಕೊಂಡದ್ದೆಲ್ಲ ಕನಸಿನ ಗೋಪುರ ಆಗೋಯ್ತೆ. ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕಾದ ಪತಿ ಒಂದು ಕಡೆ, ಸತಿ ಒಂದು ಕಡೆ. ಇದು ಒಂದು ಜೀವನನ, ಇದು ಒಂದು ಬದುಕ. ಇದಕ್ಕೆಲ್ಲ ಮುಕ್ತಿ ಯಾವಾಗ? ಮುಕ್ತಿ ಯಾವಾಗ? ನನ್ಗೆ ನನ್ ಮೀನಾಕ್ಷಿ ಬೇಕು, ನನ್ ಮೀನಾಕ್ಷಿ ಬೇಕು, ನನ್ನ ಹೆಂಡತಿ ಬೇಕು, ನನ್ನ ಹೆಂಡತಿ ಬೇಕು. ಮೊದ್ಲೇ ಮುಗ್ಧ ಪ್ರಾಣಿ, ಅವ್ರಿಗೆ ಕಿತ್ತು ತಿನ್ನುವ ಕ್ಯಾನ್ಸರ್ ಕಾಯಿಲೆ. ಈ ಸಂದರ್ಭದಲ್ಲಿ ಅವಳನ್ನ ನಾನು ಆರೈಕೆ ಮಾಡಿ ಚೆನ್ನಾಗಿ ನೋಡ್ಕೋಬೇಕು. ನನ್ನ ಹೆಂಡತಿ ಬೇಕು, ನನ್ನ ಹೆಂಡತಿ ಬೇಕು, ನನ್ನ ಹೆಂಡತಿ ಬೇಕು.
ರೀ, ನಾನ್ ಮೀನಾಕ್ಷಿ ಬಂದಿದ್ದೀನಿ.
ಮೀನಾಕ್ಷಿ, ಇನ್ನು ಪುತ್ರ ಯಾಮೋ ಇನ್ನೂ ಹೋಗಿಲ್ವೇನೆ? ನೀ ಗಂಡ ಸತ್ರು ಪರವಾಗಿಲ್ಲ, ನಿನ್ನ ಮಕ್ಕಳೇ ಮುಖ್ಯ ಕಣೆ.
ಇಲ್ಲ, ಪುತ್ರ ವ್ಯಾಮೋಹಕ್ಕೆ ಬಲಿಯಾಗಿ ಎಲ್ಲಿ ನಾನು ನಿಮ್ಮನ್ನ ಕಳ್ಕೊಂಡ್ಬಿಡ್ತೀನೋ ಅನ್ನೋ ಬಯಕೆ. ನನಗ್ ನೀವೇ ಮುಖ್ಯ, ನಿಮ್ ಬಿಟ್ರೆ ನನಗೆ ಯಾರು ಬೇಡ ಅಂತ ಆರವಾಗಿ ನಾನು ನಿಮ್ಮ ಹತ್ರ ಬಂದಿದ್ದೀನಿ. ಇಲ್ಲಡಿ, ನಿಮ್ಮನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ ರೀ, ನಿಮ್ಮನ್ ಬಿಟ್ಟು ಎಲ್ಲೂ ಹೋಗಲ್ಲ. ಊಟ ಮಾಡ್ರಿ.
ನೀವು ಊಟ ಮಾಡ್ದೇನೆ? ನೀವು ಊಟ ಮಾಡ್ದ?
ನಾನು ಊಟ ಮಾಡಿದೆ.
ಸುಳ್ಳು ಹೇಳ್ತಾ ಇದೀಯ ಮೀನಾಕ್ಷಿ. ಇಬ್ರು ಕುತ್ಕೊ ಊಟ ಮಾಡುವ.
ಕುತ್ಕೋಬೇಕಾ?
ಆಹಾಹಾಹಾಹಾಹಾ. ಈ ವರ್ಷದ ಅನ್ಯೋನ್ಯ ದಂಪತಿಗಳ ಅವಾರ್ಡು ನಿಮಗೆ ಕೊಡ್ಬೇಕು ಅಲ್ವೇ ಅತ್ತೆ?
ಅಮ್ಮ
ನಾನು ಮನೇಲಿ ಬೇಯಿಸಿಕ್ಕಿದ ಅಡ್ಗೆ ಎಲ್ಲ ಏನಾಗ್ತಿದೆ ಅಂದ್ರೆ ಕತ್ಕೊಂಡ್ ಬಂದು ಕತ್ಕೊಂಡ್ ಬಂದು ಈ ಮುದಿಗುಬೆಗೆ ತಿನ್ನಿಸ್ತಾ ಇದೆಯಲ್ಲ, ನಿನಗೇನೆ ಬಂದಿದೆ?
ದೀಪಾ ನೋಡಮ್ಮ, ನಾನು ಕದ್ಕೊಂಡ್ ಬಂದಿರೋದು ಅನ್ನ ಅಲ್ಲ ಅದು. ನೀನು ನನಗೆ ಅಂತ ಕೊಟ್ಟಿರೋ ಅನ್ನನ ನನ್ನ ಗಂಡ ಹಸುವಿನಿಂದ ತಡೆಯಕ್ ಆಗ್ತೀರಾ, ಒದ್ದಾಡೋದನ್ನ ನೋಡಕ್ ಆಗ್ತೀರಾ, ತಗೊಂಡ್ ಬಂದ್ ಕೊಟ್ಟಿರೋ ಅನ್ನ.
ಏಯ್ ನೋಡು ಬಾಯ್ಲಿ, ಹೆಚ್ಚಿಗೆ ಹಾರಾಡಿದ್ರೆ ಗೊತ್ತಲ್ಲ, ಅದೇ ಅನ್ನದಲ್ಲಿ ವಿಷ ಬೇಯಿಸಿ ನಿನ್ನ ಮಗ ಶಂಕರ್ನ ಸಾಯಿಸ್ಬಿಡ್ತೀನಿ.
ಏ ದೀಪಾ, ಏನೇ ನಾನು ನೋಡ್ತಾನೆ ಇದ್ದೀನಿ ನಿನ್ನ ಮಗನ್ನ ವಿಷ ಹಾಕಿ ಸಾಯಿಸ್ತೀನಿ, ವಿಷ ಹಾಕಿ ಸಾಯಿಸ್ತೀನಿ ಅಂತ. ಏಯ್, ವಿಷ ಹಾಕಿ ಸಾಯಿಸಿದ್ರೆ ನೀನು ಮುತ್ತೈದೆ ಆಗಿರಲ್ಲ ಕಣೆ, ವಿಧವೆ ವಿಧವೆ ಆಗಿರ್ತೀಯ. ಒಂದು ಹೆಣ್ಣಿಗೆ ಹಣ, ಆಸ್ತಿ, ಅಂತಸ್ತು, ಐಶ್ವರ್ಯ ಇವೆಲ್ಲದಕ್ಕೂ ಮುಖ್ಯ ಯಾವ್ದು ಗೊತ್ತಾ? ಈ ತಾಳಿ. ಈ ತಾಳಿಯನ್ನ ಬಂಧನ ನಿನ್ ಕತ್ತಿಂದ ಕಳ್ಕೊಂಡ್ರೆ ಆಗ ನೀನು ಹೆಣ್ಣಲ್ಲ ಕಣೆ, ಹೆಮ್ಮಾರಿ ಆಗ್ಬಿಡ್ತೀಯ.
ಮಾತಾಡ್ಬೇಡ ಕಣೋ.
ಮೀನಾಕ್ಷಿ, ಏನಿದು?
ಏಯ್ ಸಾಕ್ ಸುಮ್ನೆ ಇರಯ್ಯ, ಎಲ್ಲ ಮಾಡೋದ್ ಮಾಡಿ ಈಗ ನಡೀತಿರ್ದಲ್ಲ ನೀನಿದ್ದಾನೆ, ಇಷ್ಟೆಲ್ಲ ನಡ್ತಿದ್ ನಿನ್ನಿಂದ. ನಾಚಿಕೆ ಆಗಲ್ವಾ?
ಏ, ನನ್ನ ಕಟ್ಟಿದ್ರಿಗೆ ನಾನು ಎಂತ ಹೊಡ್ತೀಯ?
ಅಯ್ಯೋ ಅಮ್ಮ, ಅಯ್ಯೋ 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 ಅಯ್ಯಯ್ಯೋ ರೀ.
ಏ ರಾಕ್ಷಸರು.
ಶಂಕರ, ಏ ಶಂಕರ, ನೀನ್ ಹೆಂಡ್ತಿ ನಿಮ್ಮ ಅಮ್ಮನ ಹೊಡಿತಾ ಇದ್ಲು ಕಣೋ.
ಅದಕ್ಕೆ ಈ ತರ ದನಿಗೆ ಹೊಡೆದಂಗ್ ಹೊಡೆದಿದ್ದೀರಲ್ಲ, ನಿಮ್ಗೆ ಮನ್ಸಾದ್ರೂ ಯಾಕೆ ಬಂತು?
ರೀ, ನೀವ್ ಬರ್ಲಿಲ್ಲ ಅಂದಿದ್ರೆ ಇವ್ರು ನಾನು ನೋಡ್ದು ಸಾಯಿಸೇ ಬಿಡ್ತಿದ್ರು.
ನನ್ನ ಹೆಂಡತಿ ಏನು ಅರಿಯದವಳು ಅಂತ ಅವಳಿಗೆ ನಿಮ್ ಛೇ, ನಿಮ್ಗೆ ಮನ್ಸಾದ್ರೂ ಯಾಕೆ ಬಂತು? ನಿಮ್ಮಂತೆಯವರ ಮುದುಗೋಬೆಗಳಿಂದ ನಾವು ಇನ್ನು ಏನೇನೋ ಅನ್ಸಕೋ ಕಾಣಿ. ನೀವು ಜೀವಂತವಾಗಿ ಇರೋದ್ಕಿಂತ ಎಲ್ಲಾರು ಹೋಗಿ ಸತ್ರೆ ನಾವಿಬ್ರು ಆಯಾಗಿರ್ಬೋದು.
ಹೌದು ಹೌದು,
ಏಯ್, ಯಾರನ್ನು ಯಾರನ್ನ ನೀನು ಮುದಿಗೂಬೆ ಅಂತ ಇದ್ದಿರೋದು?
ನಿಮ್ಮನ್ನೇ
ನೋಡು, ನನ್ನ ಗಂಡನ್ನ ಮುದಿಗೂಬೆ ಅಂದ್ರೆ ನಾನ್ ಸುಮ್ನೆ ಇರಲ್ಲ ರೀ. ಇವ್ರಿಗೆ ತಲೆ ಕೆಟ್ಟಿದೆ ರೀ, ಅದಕ್ಕೆ ಏನೇನೋ ಮಾತಾಡ್ತಾರೆ. ಅವರು ತಲೆ ಕೆಟ್ಟಿರೋರು, ಅದಕ್ಕೆ ರೀ ಏನೇನೋ ಮಾತಾಡ್ತಾರೆ.
ಅಮ್ಮ, ತಲೆ ಕೆಟ್ಟಿದ್ರು ನಿನ್ಗೆ, ನಿನ್ ಗಂಡನ್ಗೆ, ಅದಕ್ಕೆ ಈಗ ಆಡ್ತಾ ಇದ್ದೀರಾ. ಇಂಥ ತೊಂದರೆ ಕೊಡ್ಬೇಕು ಅಂತೆ ಇನ್ನು ನೀವು ಜೀವಂತವಾಗಿದ್ದೀರಾ. ನೀವು ಬದುಕಿರೋದ್ಕಿಂತ ಎಲ್ಲಾರ ದೂರ ಹೋಗಿ ಸತ್ತಿದ್ರೆ ನಾವಿಬ್ರು ನೆಮ್ಮದಿಯಾಗಿರ್ಬೋದು.
ಹೌದಪ್ಪ ಹೌದು, ನಾವು ನಿಮ್ಮ ಎದೆ ಮೇಲೆ ಅಮ್ಮಲ್ಲ, ಅದಕ್ಕೆ ತಂದೆ ತಾಯಿ ಮೇಲೆ ಒಂದ್ ಸ್ವಲ್ಪನಾರು ಘನತೆ ಗೌರವ ಅನ್ನೋದಿಲ್ವಲ್ಲೋ, ಸ್ವಲ್ಪನಾರು ಗೌರವ ಇಲ್ಲ.
ಅಯ್ಯೋ ರೀ, ಇವ್ರ ಜೊತೆ ಹೀಗೆ ಮಾತಾಡ್ತಿದ್ರೆ ತಲೆ ಚಿಟ್ಟಿಡ್ದಂಗ ಆಗ್ತಿದೆ. ಈ ನಾಯಿಗಳು ಹೀಗೆ ಬಿದ್ದಿರ್ಲಿ. ಬನ್ನಿ, ನಿಮ್ಗೆ ಸ್ಟ್ರಾಂಗ್ ಕಾಫಿ ಮಾಡ್ಕೊಡ್ತೀನಿ.
ಏ ಶಂಕರ, ಕೇಳ್ದೆ ನಾನು ಹೆಂಡತಿ ಮಾತಾ? ನಿನ್ನಲ್ಲೇ ಒಳ್ಳೆ ಗುಣ ಇಲ್ಲ, ಅವಳಲ್ಲೇ ಬರ್ತದೆ, ಅವಳಲ್ಲೇ.
ಅಪ್ಪ, ನಾನ್ ಹೆಂಡತಿ ಬಗ್ಗೆ ಅದು ಇದು ಅಂತ ಮಾತಾಡಿದ್ರೆ ಸರಿಯಾಗಲ್ಲ.
ಏ.
ರೀ, ಅವ್ನ್ ಮಾತಾಡ್ತಿರೋದ್ ನೋಡಿದ್ರ ಅವನು ಏನೋ ಮಾಡ್ತೀಯ, ಏನೋ ಮಾಡ್ತೀಯಾ, ಏನೋ ಮಾಡ್ತೀಯಾ? ಅಯ್ಯೋ ಅಯ್ಯೋ ಅಮ್ಮ,
ಅಮ್ಮ, ನೀನು ತಾಯಿಯೋ ನಾಯಿಯೋ ರಾಕ್ಷಸಿಯೋ? ಯಾಕೆ ಎಲ್ರಿಗೂ ಹಿಂಗೆ ಹೊಡೆದು ಹೊಡೆದು ಹಿಂಸೆ ಕೊಡ್ತಾ ಇದೀಯ?
ಅಯ್ಯೋ ಅಯ್ಯೋ, ನಾನ್ ಹೆತ್ತ ಮಗ ನನಗೆ ಇಷ್ಟೆಲ್ಲ ಅಂತೀರಲ್ಲನ್ರಿ. ಇವನು ನನ್ನ ಮಗನೇನ್ರಿ? ಇಲ್ಲ. ಅಯ್ಯೋ ಮೀನಾಕ್ಷಿ ಪುತ್ರ ವಾತ್ಸಲ್ಯ ಬೇಡ ಬೇಡ ಅಂತ ಅಷ್ಟೆಲ್ಲ ಬಡ್ಕೊಟ್ರಿ.
ನೀನು ಉದ್ಧಾರ ಆಗಲ್ಲ ಕಣೋ, ಹಾಳಾಗೋಗ್ತ್ಯಾ, ಸರ್ವನಾಶ ಆಗೋಗ್ತ್ಯಾ. ಈ ತಾಯಿ ಶಾಪ ನಿನಗ್ ತಡದೆ ಬಿಡ.
ಅಮ್ಮ, ಕಷ್ಟಪಟ್ಟು ಬೆವರು ಸುರಿಸಿ ದುಡಿದು ನಿನ್ನನ್ನು ಸಾಕಿದಕ್ಕೆ ನನಗೆ ಶಾಪ ಆಗ್ತಿದೆಯಮ್ಮ. ನೀನು ಹಾಲು ಕುಡಿಸಿ ಬೆಳೆಸಿದ್ಯೋ ಇಲ್ಲ ವಿಷ ಕುಡಿಸಿ ಬೆಳೆಸಿದ್ಯೋ ಹೇಳಮ್ಮ, ಹೇಳು. ನಾನು ಉದ್ಧಾರ ಆಗಲ್ವಾ ಅಮ್ಮ? ನಿನ್ನ ಶಾಪ ನನ್ನ ಬಟ್ಟೆ ಮೇಲಿನ ಧೂಳಿನ ಸಮಾನ. ನಿಮ್ಮಂತವರ ನನ್ನ ತಂದೆ ತಾಯಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗ್ತದಮ್ಮ, ನನಗೆ ನಾಚಿಕೆ ಆಗ್ತದೆ. ಅಷ್ಟು ಮೇಲೂ ನನ್ನ ಕಣ್ಣ ಮುಂದೆ ಇದ್ದರೆ ನನಗೆ ಹುಚ್ಚಿಡ್ದಂತಾಗುತ್ತದಮ್ಮ, ನನಗೆ ಹುಚ್ಚಿಡ್ದಂತಾಗುತ್ತದೆ. ಎಲ್ಲಾದ್ರೂ ಹಾಳಾಗೋಗಿ ಇಷ್ಟೆಲ್ಲ ಆದ ಮೇಲೆ ಒಂದು ಕ್ಷಣನು ನನ್ನ ಕಣ್ಣ ಮುಂದೆ ನಿಲ್ಲಬೇಡ.
ಮೀನಾಕ್ಷಿ, ಮೀನಾಕ್ಷಿ, ಇಂಥ ಮಕ್ಕಳ ಪಡೆದ ನಾವೇ ಧನ್ಯರು. ಇವತ್ತಿಗೆ ಈ ಮನೆಗೂ ನಮಗೂ ಋಣ ತೀರೋಯ್ತು. ಇಷ್ಟೆಲ್ಲ ಆದ್ಮೇಲೂ ನಾವು ಇಲ್ಲೇ ಇದ್ರೆ ನಮ್ಮಂತ ನತದೃಷ್ಟರು ಇನ್ಯಾರು ಇಲ್ಲ ಮೀನಾಕ್ಷಿ, ಇನ್ಯಾರು ಇಲ್ಲ. ಇನ್ನು ಒಂದು ಕ್ಷಣ ಈ ಮನೇಲಿ ಇರಬಾರ್ದು.
ಒಂದು ಕ್ಷಣ ಇರು ರೀ, ನಮ್ಗೆ ಅಂತ ಏನಾದ್ರೂ ಇದೆಯಾ? ಹೊಲ, ಗದ್ದೆ ಅಥವಾ ಬ್ಯಾಂಕಲ್ಲಿ ದುಡ್ಡು? ಹೋಗ್ಲಿ, ಒಂದು ಮನೆ ಅಂತನಾದ್ರೂ ಇದೆಯಾ? ನಮಗೇನು ಬೇಡ, ಎಲ್ಲ ನಮ್ಮ ಮಕ್ಕಳಿಗೆ ಅಂತಾನೆ ಭಾಗ ಮಾಡ್ಕೊಟ್ಬಿಟ್ರಲ್ಲ. ಈಗ ಎಲ್ರಿ ಹೋಗ್ಬೇಕು? ಹಾ, ಎಲ್ರಿ ಹೋಗ್ಬೇಕು?
ಮೀನಾಕ್ಷಿ, ಮೀನಾಕ್ಷಿ, ನಿನ್ ಗಂಡ ಇನ್ನೂ ಶಕ್ತಿಯಾಗಿದ್ದಾನೆ ಕಣೆ. ಎಲ್ಲಾರು ದೇಶಾಂತರ ಹೋಗಿ ಭಿಕ್ಷೆನಾರು ಬೇಡಿ ನಿನ್ನನ್ನ ಸಾಕ್ತೀನಿ ಮೀನಾಕ್ಷಿ, ನಿನ್ನನ್ನ ಸಾಕ್ತೀನಿ.
ಕಾಣದ ಊರಲ್ಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ. ಎಂದು ಮುಗಿಯದ ಬಾಳ ನಾಟಕವ ಆಡಿ.